ಏನು ಪುಟ್ಟೇನಹಳ್ಳಿ ಗ್ರಾಮ ಹಾಗೂ ಸುತ್ತಮುತ್ತ ಮಳ್ಳೆನಹಳ್ಳಿ ಪಂಚಾಯತಿಯಿಂದ ಬಂದಿರೋರಿಗೆ ನನ್ನ ಹೃದಯಪೂರ್ವಕವಾಗಿ ದಸರಾ ಹಬ್ಬದ ಮೊದಲನೇದಾಗಿ ಶುಭಾಶಯಗಳು. ఆ పెద్దమ్మ తల్లి మీ అందరినీ బాగా, మీరందరూ క్షేమంగా ఉండాలి, మీరందరూ బాగా ఇంకా ముందు బాగా రావాలి అని ఆ పెద్దమ్మ తల్లితో నేను ఇప్పుడు తానే ప్రార్థన చేసి వచ్చినాను. ಆದರೆ ಇವತ್ತಿನ ದಿನ ನೀವು ತೋರಿಸೋಂಥ ಅಭಿಮಾನಿ, ಪ್ರೀತಿ, ವಿಶ್ವಾಸ ಯಾವ ಯಾವ ಜನ್ಮದಲ್ಲಿ ನನಗೆ ಈ ಊರಲ್ಲಿ ನಾನು ಜನ್ಮ ಕೊಟ್ಟರು ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ಹಾಗಾಗಿ ಆ ತಂದೆ ತಾಯಿ ಕೂಡ ಈ ಮೂಲಕ ಅವರು ಕೂಡ ನಾನು ಕೃತಜ್ಞತೆ ತಿಳಿಸ್ಬೇಕು. ಅವರು ಕೂಡ ಇಲ್ಲ, ಆದರೂ ಕೂಡ ಅವ್ರಿಗೆ ನನ್ನ ಈ ಒಂದು ದಸರಾ ವಿಶೇಷವಾಗಿ ಅವರು ಕೂಡ, ನಮ್ಮ ತಾಯಿ ಕೂಡ, ತಂದೆ ಕೂಡ, ಅವರು ಕೂಡ ಕೃತಜ್ಞತೆಯನ್ನು ತಿಳಿಸೋ ಪ್ರಯತ್ನ ಮಾಡ್ತೀನಿ. ಅದೇ ರೀತಿಯಾಗಿ ವೇದಿಕೆ ಮೇಲಿದ್ದಂತಹ ನಮ್ಮ ವೆಂಕಟರಮಣ್ಣವರು, ವೆಂಕಟರಮಣ್ಣವರು ಬೇರೆ ಯಾರಿಲ್ಲ, ನಮ್ಮ ಅಣ್ಣವರು. ಅದೇ ರೀತಿಯಾಗಿ ನಮ್ಮ ಪ್ರತಾಪ್ ಅಣ್ಣವರು, ಪ್ರತಾಪ್ ಅವರು ನಾನು ಭಾಳ, ನಾನು ಪಕ್ಕದಲ್ಲೇ ಇದ್ದೀನಿ. ಅವ್ರಿಗೂ ನಮಗೂ ಸುಮಾರು ಒಂದು 2 ಕಿಲೋಮೀಟರ್ ಅಷ್ಟೇ ಡಿಫ್ರೆನ್ಸು. ಅವರಿರೋ ಆಫೀಸ್ಗೂ ನಾನಿರೋ ಮನೆಗೂ ಒಂದು ಎರಡು ಮೂರು, ನನ್ನ ಅಪಾರ್ಟ್ಮೆಂಟ್ 2-3 ಕಿಲೋಮೀಟರ್ ಆಗ್ಬೋದು. ಆದರೂ ಕೂಡ ಇವತ್ತು ಅವರು ಮುಂದಾಳತ್ವ ವಹಿಸಿ ಈ ಕಾರ್ಯಕ್ರಮವನ್ನು ಮಾಡಿದ್ದಕ್ಕೆ ಅವರು ಕೂಡ ಕೃತಜ್ಞತೆ ಅಂತ ಸಲ್ಲಿಸ್ತೀನಿ. ಅದೇ ರೀತಿಯಾಗಿ ಈ ಊರು, ಮುಖ್ಯವಾಗಿ ಈ ಊರಿನ ಜನತೆ, ನಮ್ಮ ಅಣ್ಣ ತಮ್ಮಂದ್ರು, ತಾಯಿ, ಅಕ್ಕ, ತಂಗಿರು, ಬೇರೆ ಯಾರೂ ಇಲ್ಲ, ಬೇರೆ ಯಾರೂ ಇಲ್ಲ. ಎಲ್ಲ ಮನೆ ಮನೆಗೂ ಹೋದ್ರೆ ಎಲ್ಲ ನನ್ನ ರಿಲೇಷನ್ ಆಗಬೇಕು. ಅಣ್ಣ ತಮ್ಮಂದ್ರು ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನನ್ನ ರಿಲೇಷನ್ನೇ. ಎಲ್ಲ ಒಂದಲ್ಲ ಹೋಗ್ತಾ ಇದ್ರೆ ನನ್ನ ಬ್ಲಡ್ಡೇ ಆಗ್ತಾರೆ, ಬೇರೆ ಯಾರೂ ಇಲ್ಲ ಇಲ್ಲಿ. ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಆ ತಾಯಿ ನಿಮ್ಮನ್ನೆಲ್ಲ ಆಶೀರ್ವಾದ ಮಾಡಲಿ, ಎಲ್ಲ ಐಶ್ವರ್ಯ, ಆಸ್ತಿ ಅಂತಸ್ತನ್ನು ಕೊಡಲಿ ಆ ದೇವಿ ಅಂತಕ್ಕಂಥದ್ದು ಮತ್ತೊಮ್ಮೆ ನಾನು ಹೇಳ್ತಾ, ನನಗೆ ತಟ್ಟಕ್ಕಾಗಲ್ಲ, ಆ ಒಂದು ಕೈ ಚಪ್ಪಾಳೆ ತಟ್ಟಕ್ಕೆ ಬರಲ್ಲ, ಎರಡು ಕೈ ಸೇರಿದ್ರೆ ಸೌಂಡ್ ಬರ್ತದೆ, ಇನ್ನು ನಾಲ್ಕು ಕೈ ಸೇರಿದ್ರೆ ಜಾಸ್ತಿ ಚಪ್ಪಾಳೆ ಬರ್ತದೆ. ಹಾಗಾಗಿ ಊರಿನವರಲ್ಲಿ ಒಂದು ವಿನಂತಿ ಏನಂತಂದ್ರೆ, ಅವರೊಂದು ಕಡೆ ಇವ್ರೊಂದು ಕಡೆ ಯಾರು ಕೂಡ ನಿಷ್ಠುರ ಆಗ್ಬೇಡಿ. ಎಲ್ಲ ಸೇರ್ಕೊಂಡು ಮಾಡಿದ್ರೆ ಹಬ್ಬ ಆಗುತ್ತೆ ಅದು. ಅವ್ರ ಹಂಗಂದ್ರು ಇವ್ರ ಹಂಗಂದ್ರು ಅಂತ ಯಾರು ಕೂಡ ನಿಷ್ಠುರ ಆಗ್ಬೇಡಿ. ಅದು ನನ್ನ ಕಿವಿಗೆ ಬೀಳ್ತಾ ಇದೆ, ಯಾರು ಕೂಡ ನಿಷ್ಠುರ ಆಗ್ಬೇಡಿ. ಅದು 1 ರೂಪಾಯಿ ಬರ್ಬೋದು, 1 ರೂಪಾಯಿ ಹೋಗ್ಬೋದು. ಹಬ್ಬ ಯಾರು ಬರಲ್ಲ ಇಲ್ಲಿ, ನಮ್ಮ ಹಬ್ಬ, ನಮ್ಮೂರ ಹಬ್ಬ. ಬೇರೆ ಊರು ಹೋಗಿ ಮಾಡೋಕ್ಕಾಗುತ್ತಾ ನಾವು? ನಮ್ಮೂರ ಹಬ್ಬ, ನಾವು ಗ್ರ್ಯಾಂಡಾಗಿ ಮಾಡ್ತೀವಿ, ಒಂದು 10,000 ಜಾಸ್ತಿ ಆಗಲಿ ಬಿಡಿ. ಹಾಗಾಗಿ ಯಾರು ಕೂಡ ಅನ್ಯತಾ ಭಾವಿಸಬೇಡಿ. ಅದೇ ರೀತಿಯಾಗಿ ನಮ್ಮ ಶ್ಯಾಮರಾಜು, ನಮ್ಮ ಶಶಿ, ಶಿವರಾಜು, ನಮ್ಮ ಇವರು ಮಂಜು, ಶಿವು, ಇವರು ಕೂಡ ಬಹಳ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಒತ್ತಡವನ್ನು ಹಾಕಿ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಅವರು ಕೂಡ ಆ ತಾಯಿಯಿಂದ ಕೃಪೆ ಇರಲಿ ಅಂತ ಕೂಡ ನಾನು ಅವ್ರಿಗೆ ಆಶೀರ್ವಾದನ ಮಾಡ್ತೀನಿ.
Thanks. Thank you.
ಒಂದು ಜೋರಾದ ಚಪ್ಪಾಳೆ.
ಮಾಡ್ತಾ ಇರುವಂತಹ ಯುವ ಮುಖಂಡರು, ಸಮಾಜ ಸೇವಕರು.
ದಯವಿಟ್ಟು.